ಮಕ್ಕಳಿಗೆಲ್ಲ ಗಂಡನೇ ದೇವರು, ಗಂಡ ದೇವರು.
ಹೆಣ್ಮಕ್ಳಿಗೆಲ್ಲ ಹೌದು ಹೌದು.
ಗಂಡ ಮಕ್ಕಳಿಗೆ
ಗಂಡ ಮಕ್ಕಳಿಗೆ ಗಂಡಿರ್ತಾರ. ಯಾನ?
ಹಾ ಹೊಡಿ ಚಪ್ಪಾಳೆ ಹೊಡ್ರಿ. ಆಯೆ ನಿನ್ನ ಪಾದಕ್ಕೆ ನಮಸ್ಕಾರ ನಂದು.
ಸರ್, ಆ ಬಗ್ಗೆ ತಿಳಿದ ಯಾರ ಕಡೆ ಆಚೆ ಕಡೆ ಅಕ್ಕಗಳು ಹಂಗೆ.
ಆ ಏನಂದ್ರೆ ನಿಜವಾದ ಮಾತು ಮುತ್ತೈದೆತನ ಬೇಡ್ತೀನಂದ್ರು ಬಹಳ ಸತ್ಯದ ಮಾತ. ನೀವೆಲ್ಲರೂ ಬಹಳ ತರ್ಕದ ಆಯಿಗೆ ನೂರು ವರ್ಷ ಮ್ಯಾಗ ಬದುಕ್ಬೇಕಾಗಿ ನಿನ್ನಲ್ಲಿ ಧರ್ಮದ ಧರ್ಮದ.
ಹೌದು ಹೌದು ಹೌದು
ಹಾ ಕರೆಕ್ಟ್ ಮಾತದ. ಹಾ ಅಂಜಟಗಿ ಗ್ರಾಮದ ಅಡವಿಯಲ್ಲಿ ಕೂಡಿರ್ತಕ್ಕಂಥ ತಮ್ಮೆಲ್ಲರಲ್ಲಿ ಮತ್ತೊಮ್ಮೆ ವಿನಂತಿ ಅದ.
ಆಹಾ ಹೌದು.
ಮಾಳಿಂಗರಾಯ ಗುರುವಿನನ್ನ ಕೂಡಿಕೊಂಡ ಡೋಣಿ ಹೆಗ್ಗೇರಿ ಕೆರೆಗೆ ಶಿರಾಡೋಣಕ್ಕೆ ತಂದ ಗುರುವಿನಿಟ್ಟು ಹಗಲು ಭಾಗ್ಯ ಗುರು ಇರುಳು ಗುರು ಸೇವೆಯನ್ನ ಮಾಡಿದ.
ಹೌದು ಹೌದು ಹೌದು.
ಹೆಣ್ಣು ಮಕ್ಕಳಿಗೆಲ್ಲ ಗಂಡನೇ ದೇವರು, ಗಂಡ ದೇವರು.
ಹೆಣ್ಣು ಮಕ್ಕಳಿಗೆಲ್ಲ ಹೌದು ಹೌದು.
ಗಂಡ ಮಕ್ಕಳಿಗೆ
ಗಂಡ ಮಕ್ಕಳಿಗೆ ಗಂಡಿರ್ತಾರ.
ಇದು ತಿಳ್ಕೋಬೇಕ.
ಹೆಂಗ್ರಿಪ್ಪ ಅದು?
ಮಾಳಿಂಗರಾಯ ಯಾವಾಗ ಗುರುವಿನ ಮಾಡಿಕೊಂಡ ಹೊರಟಿಗೆ ಎಂಕಾಣಗೌಡನ ಹೊಲದಾಗ ಕುರಿ ಹೋಗಿ ಬಿಟ್ಟ ಸಹಜಿಕ ಎಂಕಾಣಗೌಡ ಒಂದು ಮಾಳಿಂಗರಾಯಿಗೆ ಬಡಗಿಲಿ ತನ್ನ ಕೈಯನ ಬೆತ್ತ ಹಿಡಿದು ಅಲ್ಲೇ ಬಡದು ಬಡಿಲಕತ್ತ.
ಆಹಾ
ಅವನ ಕೈಯನ ಬೆತ್ತ ಹಿಡಿದು ಅವಂಗ ಹಿಡಿಯಕತ್ತ.
ಹೌದು ಹೌದು ಹೌದು.
ಕುರಿಗಳನ್ನ ಹೊಲದಾಗ ಬಿಟ್ಟು ಯಾಕಂತೇಳಿ ಅವಾಗ ಮಾಳಪ್ಪ ಕೈ ಮುಗಿದು ನಿಂತ, ಕಾಯವ ನೀನು, ಸಲುವವು ನೀನು, ಸಂರಕ್ಷಣೆ ಮಾಡವು ನೀನು, ಎಲ್ಲಾನು ನಿನ್ನಲ್ಲಿ ಕೊಡಿ ಅಂತೇಳಿ ಯಾವಾಗ ಮಾಳಪ್ಪ ಗುರುವಿನ ನೆನೆಸಿ ಕೈ ಮುಗಿದು ನಿಂತ.
ಹೌದು,
ಮಾಳಪ್ಪನ ಹೊಡೆದ ಪೆಟ್ಟ ಎಂಕಣ್ಣಗೌಡನ ಹೆಂಡತಿಗೆ ಬೀಳ್ತಿದತ್ತ ಮನ್ಯಾಗ.
ಆಹಾ
ಹೊಲದಾಗ ಹೊಡೆದ್ರ ಮನ್ಯಾಗ ಅವನ ಹೆಂಡತಿಗೆ ಬೀಳ್ತಿದ್ ಪೆಟ್ಟ.
ಶಿವಲಿಂಗ ಮಗ ಹೌದು ಹೌದು.
ಶಿವಲಿಂಗಮ್ಮಗ. ಇದು ಹೆಂಗದ ಅಂತ ಕೇಳಿದ್ರ, ನಾವು ನೀವೆಲ್ಲರೂ ಭೂಮಿ ಮ್ಯಾಲ ಮನುಷ್ಯ ಜನ್ಮ ತಗೊಂಡು ಬಂದ ಬಳಿಕ ಹೆಣ್ಣು ಮಕ್ಕಳಿಗೆ ಮುಕ್ತಿ ಸಿಗಬೇಕಾದ್ರೆ ಗಂಡನಿಂದ, ಗಂಡಸ ಮಕ್ಕಳಿಗೆ ಮುಕ್ತಿ ಸಿಗಬೇಕಾದ್ರೆ ಗುರುವಿನಿಂದ.
ಹೆಂಗ್ರಿಪ್ಪ ಅದು? ಹೌದು ಹೌದು ಹೌದು. ಗುರುಗಳ ಗಂಡು ಮಕ್ಕಳಿಗೆ ಗಂಡಿದ್ದಂಗ.
ಹಾ ಇಲ್ಲಿ ಮಾಳಪ್ಪ ಕೈ ಮುಗಿದು ನಿಂತ, ಕಾಯವ ನೀನು ಸಲುವ ನೀನು ತಂದೆ ತಂದ ಕೈ ಮುಗಿದು ನಿಂತಾಗ ಬೀರದೇವರು ಮಾಯದಾಟ ಮಾಡಿದ.
ಹೌದು.
ಮಾಳಪ್ಪ ಹೊಡೆದಿಟ್ಟ ಗೌಡರ ಮಂದಿ ಮಡದಿಗೆ ಬೀಳ್ತಿದ್ದ ಮೈ ಮ್ಯಾಲ.
ಹೌದು ಹೌದು ಹೌದು.
ಹಂಗ ನಮ್ಮನ್ನು ಸಂರಕ್ಷಣೆ ಮಾಡವ ಗುರು.
ಹೌದು.
ಈಗ ನಿಮಗ ನೀವು ಗಂಡಮಕ್ಕಳು, ಇಲ್ಲಿ ಕೂಡಿರ್ತಕ್ಕಂಥರೆಲ್ಲಾರು ಹೆಣ್ಮಕ್ಳು, ನಿಮಗೊಂದು ಪ್ರಶ್ನೆ ಕೇಳ್ತಾ ಅವ್ರಿಗೊಂದು ಪ್ರಶ್ನೆ ಕೇಳ್ತಾ.
ಏನ್ರಿಪ್ಪ ಪ್ರಶ್ನೆಗಳು?
ಅವಾಗೆಲ್ಲ ನೀವೆಲ್ಲಾ ಪ್ರಪಂಚದೊಳಗ ಎಷ್ಟೋ ಮಂದಿ ಶ್ರೀಮಂತರು ಇದ್ದೀರಿ, ಕೆಲವೊಂದು ಮಂದಿ ಸ್ವಲ್ಪ ಮಟ್ಟಿಗೆ ಇದ್ದೀರಿ, ಕೆಲವೊಂದು ಮಂದಿ ಸ್ವಲ್ಪ ಬಡ ಒಂದು ಕ್ಲಾಸ್ ಒಳಗೆ ಅದಾರ.
ಹೌದು ಹೌದು.
ಆದ್ರೆ ಸಹಿತ ಉಳ್ಳಾಕ ತಿರ್ಲಾಕ ಈಗಿನ ಕಾಲಮಾನದಾಗ ಯಾರಿಗೆ ಕಡಿಮೆ ಇಲ್ಲ.
ಕಡಿಮೆ ಇಲ್ಲ,
ಆಗಿನ ಕಾಲಮಾನದಾಗ ಬಡತನ ಬಾಳ ಕಾಡ್ತಿತ್ತು, ಈಗೇನ್ ಅಷ್ಟು ಬಡವ್ರು ಯಾರು ಇಲ್ಲ.
ಹೌದು ಹೌದು.
ಎಲ್ಲಾ ಚಂದದ ನಿಮ್ಮ ಪ್ರಪಂಚದಲ್ಲಿ. ಒಂದ್ ದಿವಸ ಗಂಡ ಏನೋ ನಿಮ್ಮ ಮ್ಯಾಲ ಬಹಳ ಪ್ರೀತಿಯಾಗಿ ನಿಮಗ ಕರೆದು ಇಲ್ಲ ಬಹಳ ದಿವಸ ಆಯ್ತು ನಿನ್ನ ಮದುವೆ ಮಾಡ್ಕೊಂಡು ಬಂದು ಇಪ್ಪತ್ತ್ ಮೂವತ್ತು ವರ್ಷ ಆಯ್ತು ಕರೆ, ನಿನ್ನ ಮನಸ್ಸಿನ ಇಚ್ಛೆಯನ್ನ ಈಡೇರಿಸಿಲ್ಲ, ನಿನಗೇನು ಬೇಕು ಕೇಳು, ಬೇಡಿದು ತಂದು ಕೊಡ್ತೀನಿ ನಿಮಗಂದ್ರ ನೀವ್ ಏನ್ ಕೇಳ್ತೀರಿ?
ಹಾ ಹಾ ಇವ್ರು ಬಂಗಾರ ಬಂಗಾರ ಕೇಳಾರ ಇವ್ರು ನಾಲ್ಕು ಸರಿ.
ಅದೇ ಅಲ್ಲಾಗತ್ತೆ ನಾನು ಇವನಿಗೆ ತಿಳಿದೈತದು, ಅವ್ರಿಗೆ ತಿಳಿದೈತೇನ?
ಹೌದು, ಮತ್ತ ಅವ್ರಿಗೆ ತಿಳಿದಕ್ರೆ ಹೇಳಂಗಿಲ್ಲ ಅವ್ರ ಇಲ್ಲಿ.
ಗಂಡ ಪ್ರೀತಿಯಿಂದ ನಿಮಗೆ ಏನು ಬೇಕು ಬೇಡ, ಬೇಡಿದು ಕೊಡ್ತೀನಿ ಅಂತೇಳಿ ನಿಮಗಂದಂದ್ರೆ ನೀವು ಏನು ಬೇಡ ಅವ್ರು ಇದ್ದೀರಿ? ಇದು ವಿಚಾರ ಮಾಡ್ರಿ ನೀವು ಮೊದಲ, ನಾಳಿನ ತರ ವಿಚಾರ ಮಾಡಿ. ಹಾ ಹಾ ವಿಚಾರ ಮಾಡಿ ಏನು ಬೇಡಬೇಕಂತ ಮಾಡಿರಿ ಗಂಡನ್ಗ.
ನೋಡು,
ಹಾ, ಇವ್ರಿಗೆ ಕೇಳ್ದ, ಏನ ಇವ್ರಿಗೆ ಕೇಳ್ತಾ?
I I I ಯಾನೈ ಹಾ
ಹಾ ಹಾ ಹೊರಿ ಚಪ್ಪಾಳೆ ಹೊರಿ. ಆಯ್ ನಿನ್ನ ಪಾದಕ್ಕೆ ನಮಸ್ಕಾರ ನಂದು.
ಸರ್, ಆ ಬಗ್ಗೆ ತಿಳಿದ ಯಾರ ಕಡೆ ಆಚೆ ಕಡೆ ಅಕ್ಕಗಳು ಹಂಗೆ ಅವರು.
ಆ ಏನಂದ್ರೆ ನಿಜವಾದ ಮಾತು ಮುತ್ತೈದೆತನ ಬೇಡ್ತೀನಂದ್ರು, ಬಹಳ ಸತ್ಯದ ಮಾತು. ನೀವೆಲ್ಲರೂ ಬಹಳ ತರ್ಕದ ಆಯಿಗೆ ನೂರು ವರ್ಷ ಮ್ಯಾಗ ಬದುಕ್ಬೇಕಾಗಿ ನಿನ್ನಲ್ಲಿ ಧರ್ಮದ ಧರ್ಮದ ಹಾ ಕರೆಕ್ಟ್ ಮಾತದ.
ಹೌದು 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 ಹೌದು. ನೂರು ವರ್ಷ ಮ್ಯಾಗ ಎರಡು ನೂರು ವರ್ಷ ಮ್ಯಾಗ ಬದುಕಿರ ಯಾರು ಬೇಡತ್ತಾರ?
ಆ ಎಲ್ಲ ಉತ್ತರ ಕರೆಕ್ಟ್ ಕೊಟ್ಲು.
ಹಾ ಹಾ
ನೀ ಮೈಗೆ ತಗೊಂಡು ಬಹಳ ಹಾರಾಡಕತ್ತಿ ಮಗನ.
ಹಾ ಹಾ
ಗುರು ಬಂದು ನಿನ್ನ ಭಕ್ತಿಗೆ ಮೆಚ್ಚಿ ಏನು ಬೇಕು ಬೇಡ ಅಂತಂದಾಗ ಅವಾಗ ನೀ ಏನ್ ಬೇಡ ಇದ್ದಿ?
ನಾ ಯಾರು ತುಸು ಬೇಡ್ತಂತ ನೀವು ಸರಿ ಸಂಪತ್ತು ಬೆಳ್ಳಿ ಬಂಗಾರ ಮುತ್ತು ರತ್ನ ಒಟ್ಟ ಕಡೆ ಕೊಟ್ಟು ಇಟ್ಲ ಉಗಿದ್ಬಿಡ ಹೇಳ್ತೀನಿ.
ಹ ಹಿಂಗ
ಹೌದು. ಆ ಮತ್ತ ಅದನ್ನ ಇದು ಮರಿ ಬರೋದು, ಮತ್ತ ಬಂಗಾರ ತಂದು ಚಂದದ ಒಂದ್ ಹೆಂಡ್ತಿ ಕೊಡಪ್ಪ ಅಂತ ಹೇಳ್ತ.
ಇದೆಲ್ಲ ಬೇಡುದು
ಹೌದು.
ಇದು ಅಲ್ಲ. ನಿನಗ ಸಂಪತ್ತು ಕೊಡ್ತಾನ ದೇವ್ರ, ಸರಿ ಕೊಡ್ತಾನ, ಮುತ್ತು ರತ್ನ ಏನ ಈ ಭವದೊಳಗ ಏನು ಸಂಪತ್ತುಗಳದಾವಲ್ಲ ಅವೆಲ್ಲಾ ಕೊಡ್ತಾನ.
ಹಾ ಹಾ ಹೌದು.
ಕರೆ ಈ ಸಂಪತ್ತುಗಳು ಯಾವ ಶಾಶ್ವತದ ಸಂಪತ್ತಲ್ಲ.
ಮತ್ತೆ ಯಾವ ಸಂಪತ್ತು ಶಾಶ್ವತ ರೀಪ ಇದು?
ಗುರು ಬಂದು ಕೇಳಿದ ಅಂದ್ರ ಏನು ಬೇಡಬೇಕು ನೀವತ್ತ ಕೇಳಿದ್ರೆ, ಪರಮಾತ್ಮ ಯಾವತ್ತು ನನ್ನ ಬಿಟ್ಟು ನೀ ಇರಬೇಡಪ್ಪ ಮಾಳಪ್ಪದನೇ ಬೇಡ್ತಿದ್ದ ಬೀರದೇವರಿಗೆ.
ಹಾ ಹಾ
ಭಗವಂತ ನನಗೆ ಅಟ್ಟ ಐಶ್ವರ್ಯ ಬೇಡ, ಏನು ಬೇಡ, ಯಾವತ್ತು ನೀ ನನ್ನ ಹೃದಯ ಮಂದಿರದಲ್ಲಿ ವಾಸಿರು ಅಷ್ಟೇ ಸಾಕು ನನಗೆ.
ಹೌದು ಹೌದು.
ಪರಮಾತ್ಮಗ ದೇವರಿಗೆ ನಾವು ಏನ್ ಕೇಳೋ ಗುರುಗಳಿಗೆ ಅಂದ್ರ, ಯಾವತ್ತ ನನ್ನ ಹೃದಯದೊಳಗೆ ನಿನ್ನ ವಾಸ ಇರಲಿ.
ಹಾ ಹಾ
ದೇವರು ನಮ್ಮಲ್ಲಿ ವಾಸ ಯಾವಾಗ ಇರ್ತಾನ ಆ ಟೈಮಕ್ ನಮಗ್ ಯಾವ ಬಂಧುಗಳು ಇವೆಲ್ಲ ಮುತ್ತು ರತ್ನ ಬೆಳ್ಳಿ ಬಂಗಾರ ಇವೆಲ್ಲ ಸುಮ್ ಖರ್ಚಿಗೆ ಮಾಡಕ್ ಬರ್ತದ, ಖರ್ಚು ಮಾಡಕ್ ಬರ್ತೈತಿ, ಇದ್ರ ಖರ್ಚು ಮಾಡಕ್ ಬರಂಗಿಲ್ಲ.
ಹಾ ಹಾ
ತಡೀರಿ, ನಾನು ಬೋಕಾಸ್ ಹೇಳಕತ್ತೀವಿ ನೀ.
ಹಾ ನಮಗೇನ
ಇರ್ಲಿ ಇರ್ಲಿ ತಿಳ್ಕೊ. ಹೌದ್, ಇರ್ಲಿ ಇರ್ಲಿ, ಅವರು ಅವ್ರಿಗೆ ಏನ್ ತಿಳೋದು ಹಂಗ ಶಾಶ್ವತ ಯಾವಾಗಲೂ ನನ್ನ ಹೃದಯದಲ್ಲಿ ನಿನ್ನ ವಾಸರಲ್ಲಿ ಪರಮಾತ್ಮ ಗುರುದೇವ ಅಂತೇಳಿ ಯಾವಾಗ ನೀ ಯಾವಾಗ ಮಾಳಿಂಗರಾಯ ನನ್ನಲ್ಲಿ ವಾಸರು ಬೀರದೇವ್ರಿಗೆ ಅಂತೇಳಿ ಯಾವಾಗ ಗುರು ನನ್ನ ವಾಸ ಮಾಡ್ಕೊಂಡ ಅವಾಗ ಮಾಳಪ್ಪ ಹೊಡೆದ ಪೆಟ್ಟೆಲ್ಲ ಹೊರಗೆ ಹೋಗ್ತಿದ್ವು.
ಆಹಾ, ಹೌದ್ ಹೌದ್ ಹೌದು.
ಹಂಗ ನೀವು ಹೆಣ್ಮಕ್ಳು ಬಂದು ಗಂಡುಗಳು ನಿಮಗೆ ಕೇಳಿದಾಗ ಬೆಳ್ಳಿ ಬಂಗಾರ ಮುತ್ತು ರತ್ನ ಬ್ಯಾಂಕ್ನಾಗ ಎಫ್ ಡಿ ಏನು ಬೇಡುದಿಲ್ಲ. ಏನು ಬೇಡಬೇಕು ಗಂಡಿಗೆ ಅಂತ ಕೇಳಿದ್ರೆ ಏನೇ ಬೇಡ, ಯಾವತ್ತು ನೀ ನನ್ನ ಸಂಗಾತಿರು ನನ್ನ ನೂರು ವರ್ಷ ಅವಸತರ ನನ್ನ ಬಿಟ್ಟು ಅಗಲು ಬೇಡ ಅಂತೇಳಿ ಒಂದು ಬೇಡ್ರಿ. ನೀವು ಅದೇ ಹೇಳಿದ್ರಲ್ಲ ಮುತ್ತೈತನ ಬೇಡ್ತ ತಾಯಿ ಗಪ್ಪ.
ಹಂಗ ಬೇಡ ನಾಲ್ಕೇ ಮಂದಿ ಉಳ್ಕಾದವ್ರು ಚುಮಕಿ ಬೇಡ್ನ್ಯಾ, ನಕ್ಲೆಸ್ ಬೇಡ್ನ್ಯಾ, ಇಂಥ ಬೇಡ ಮಂದಿ ಅದ ನಮ್ದು.
ಹಾ, ಅದು ಬೇಡ್ತಾರಲ್ಲ ಅದ್ರದ್ದು ಹೇಳ್ತಾನೆ ನಿನಗೆ.
ಹೌದು,
ಗಂಡ ಇವ್ರೆಲ್ಲ ಲಕ್ಲೇಶ ಜುಮಿಕಿ ಬ್ಯಾಂಕ್ನಾಗ ಒಂದ್ ಲಕ್ಷ ಎಫ್ ಡಿ ಬೇಡಿ ಎಲ್ಲಾ ಕೇಳಿದೆಲ್ಲ ಗಂಡ ನಿಮಗ್ ಕೊಟ್ಟ ಎಫ್ ಡಿ ಒಂದು ಲಕ್ಷ ಇಟ್ಟ ಒಂದಿಟ್ಟು ಬಂಗಾರ ಕೊಟ್ಟಕ್ಕೆ ಹೋಗಿ ಗಂಡ ಹೋಗಿ ಬೆಂಗಳೂರಾಗ ಒಂದ್ ನಾಲ್ಕೈದು ವರ್ಷ ಕೂತವ್ರ ಹೆಂಗ ಆಕತ್ ನಿಮ್ ಬಾಳೆ? ಹಾ
ಯಾವಾಗ ಬೇರೆ ಹಾಕದ ಇವ್ರದು.
ಹಾ ಹಂಗ ಹಾ.